ಅಂತಂದ್ರೆ ನಮ್ದು ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಂತ ಇಟ್ಕೊಂಡು ಎಸ್ಪೆಷಲಿ ಎಜುಕೇಶನ್ಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ಕಾಲೇಜಲ್ಲಿ ಕೂಡ ಸಣ್ಣ ಪುಟ್ಟ ಸೇವಾ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡಿದ್ದೀವಿ. ಆಮೇಲೆ ಪ್ರಾಥಮಿಕ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಆ ಒಂದು ಮಟ್ಟದಲ್ಲಿ ಶಿಕ್ಷಣವನ್ನು ಬಲಪಡಿಸಬೇಕು ಅಂತ ಹೇಳ್ಬಿಟ್ಟು ಸರ್ವಿಸನ್ನು ಮಾಡ್ತಾ ಇದ್ದೀವಿ. ಶಿಕ್ಷಣವನ್ನ ಯಾಕೆ ಬಲಪಡಿಸಬೇಕು ಅಂತಂದ್ರೆ ಅದಕ್ಕೆ ನಾನು ಈ ರೀತಿ ನಾನು ಡಿಫೈನ್ ಮಾಡಬಲ್ಲೆ. ಪ್ರತಿಯೊಬ್ಬರಿಗೂ ಕೂಡ ಈಗ ಒಂದು ಟ್ವೆಂಟಿ ಫೋರ್ ಅವರ್ಸ್ ಸೈಕಲ್ ಇರುತ್ತೆ. ಎಂಥ ವ್ಯಕ್ತಿಗಾದ್ರೂ ಕೂಡ ಒಂದು ದಿವಸದಲ್ಲಿ ಇಪ್ಪತ್ತಾರು ಗಂಟೆಗಳೇ ಮಾತ್ರ ಇರ್ತದೆ. ಇದು ಯಾರೋ ಮಹನೀಯರು ಹೇಳಿರೋದನ್ನ ನಾನು ಮತ್ತೆ ನಿಮಗೆ ಕಾಪಿ ಮಾಡಿ ಹೇಳ್ತಾ ಇದ್ದೀನಿ. ಆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಆ, ಏನೋ ಒಂದು ಏಟ್ ಅವರ್ಸ್ ಸ್ಲೀಪ್ ಟೈಮ್ ಏನಿರುತ್ತೆ, ಅದು ಪ್ರತಿಯೊಬ್ಬ ಕಾಮನ್ ಎಲ್ಲ ವ್ಯಕ್ತಿಗಳು ಕೂಡ ಅದೊಂಥರ ರಿಲ್ಯಾಕ್ಸ್ ಆಗುವಂತ ಒಂದು ಸಮಯ, ಅದು ಮೈನಸ್ ಮಾಡಬೇಕಾಗಿರುವಂತ ಒಂದು ಸಮಯ. ಆ ಒಂದು ಏಟ್ ಅವರ್ಸ್ ಅಲ್ಲಿ ನಾವೇನು ಅಚೀವ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೋಬಾರ್ದು ಅನ್ನೋದು ಇದರ ಒಂದು ಪಾಯಿಂಟು. ಆ ಏಟ್ ಅವರ್ಸ್ ಅನ್ನ ನಾವು ತೆಗೆದಾಗ ಇನ್ನು ಇರೋದು ಕೇವಲ ಹದಿನಾರು ಅವರು. ಈ ಹದಿನಾರು ಅವರಲ್ಲಿ ನಾವೇನೆಲ್ಲ ಅಚೀವ್ ಮಾಡ್ತೀವಿ, ನಾವು ಏನ್ ಆಗ್ಬೇಕು ಮುಂದೆ ಅನ್ನೋದನ್ನ ನಾವು ಆಲೋಚನೆ ಮಾಡ್ಕೊಂಡ್ರೆ, ನಾವು ಯಾವ ರೀತಿ ಬೆಳಿಬೇಕು, ಯಾವ ರೀತಿ ಡಿಫೈನ್ ಆಗ್ಬೇಕು, ಯಾವ ರೀತಿ ಮುಂದೆ ರೀಚ್ ಆಗ್ಬೇಕು, ಗೋಲ್ಸ್ ಅಚೀವ್ ಮಾಡ್ಬೇಕು ಅಂತ ನಾವೇನಾದ್ರೂ ಆ ಒಂದು ಕನಸನ್ನ ಕಟ್ಕೊಂಡ್ರೆ, ಅದನ್ನ ರೀಚ್ ಮಾಡ್ಲಿಕ್ಕೆ ನಮ್ಗೆ ಉಳಿದಿರುವಂತ ಹದಿನಾರು ಅವರನ್ನ ನಾವು ಸದ್ಬಳಕೆ ಮಾಡ್ಕೋಬೇಕು. ಆವಾಗ ನಾವೇನಾಗುತ್ತೆ ಅಂದ್ರೆ ನಾವು ಅಂದ್ಕೊಂಡಿರೋ ಡ್ರೀಮ್ಗೆ ನಾವು ರೀಚ್ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಇವೆಲ್ಲ ಕೂಡ ರೀಚ್ ಆಗ್ಬೇಕಂತಂದ್ರೆ ಕಾಮನ್ ಆಗಿ ಕೂತ್ಕೊಂಡಿರೋ ಜಾಗದಲ್ಲಿ ಏನು ಆ, ಏನು ಏನ್ ಹೇಳ್ತಾರೆ ಅಂತಂದ್ರೆ ವಿತೌಟ್ ಎಜುಕೇಶನ್ ಇವೆಲ್ಲ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಎಜುಕೇಶನ್ ತುಂಬಾ ಮೈನ್ ರೋಲ್, ಒಬ್ಬ ವ್ಯಕ್ತಿಯ ಒಂದು ಜೀವನದಲ್ಲಿ ಮೈನ್ ರೋಲ್ ಏನಪ್ಪಾ ಅಂತಂದ್ರೆ ಎಜುಕೇಶನ್. ಈಗ ನಾನು ಹಲವಾರು ಆ, ಸಭೆ ಸಭೆಗಳಲ್ಲಿ ಹೇಳ್ತಾ ಇರ್ತೀನಿ, ನಾವು ನೂರ ತೊಂಬತ್ತೆಂಟು ದೇಶಗಳಲ್ಲಿ ಕೂಡ ಎಲ್ಲ ದೇಶಗಳು, ಯಾವ ದೇಶಗಳು ಅಭಿವೃದ್ಧಿ ಆಗಿದ್ದಾವೆ, ಎಲ್ಲ ದೇಶಗಳನ್ನ ನಾವು ಎಕ್ಸಾಂಪಲ್ ಆಗಿ ತಗೊಂಡಾಗ, ಅಭಿವೃದ್ಧಿ ಆಗಿರುವಂತಹ ದೇಶಗಳನ್ನು ನಾವು ತಗೊಂಡಾಗ ಅಲ್ಲೆಲ್ಲ ಕೂಡ ಆ ದೇಶದ ಏನು ಎಜುಕೇಶನ್ ಸಿಸ್ಟಮ್ ತುಂಬಾ ಡೆವಲಪ್ ಆಗಿರುತ್ತೆ. ಒಂದು ಹಂಡ್ರೆಡ್ ಪರ್ಸೆಂಟ್ ಎಜುಕೇಶನ್ ರೀಚ್ ಆಗಿರುತ್ತೆ. ಯಾವ ದೇಶದಲ್ಲಿ ಎಜುಕೇಶನ್ ಹಂಡ್ರೆಡ್ ಪರ್ಸೆಂಟ್ ಅಚೀವ್ಮೆಂಟ್ ಇರುತ್ತೋ ಆ ದೇಶ ಎಲ್ಲ ರಂಗಗಳಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಅಚೀವ್ ಆಗುತ್ತೆ. ಸೊ ಹಾಗಾಗಿ ಈಗ ನಮ್ಮ ದೇಶಕ್ಕೆ ನಾವು ಬಂದಾಗ ಇನ್ನೂ ಈಗ ನಾವೊಂದು ಕೆಲವೊಂದು ದೇಶಗಳಿಗೆ ನಾವು ಕಂಪ್ಯಾರಿಸನ್ ಅನ್ನ ಮಾಡ್ಕೊಳ್ಳೇಬೇಕಾಗುತ್ತೆ. ಈಗ ಏನಪ್ಪಾ ಅಂತಂದ್ರೆ ಒಂದು ಶರ್ಟ್ ತಗೋಬೇಕಾದ್ರೂ ಕೂಡ ನಾವು ಬೇರೆ ಕ್ವಾಲಿಟಿ ಶರ್ಟ್ ಹೆಂಗಿದೆ, ನಾನು ಹಾಕೊಳ್ಳೋ ಶರ್ಟ್ ಹೆಂಗಿದೆ, ನಾನು ಹಾಕೊಳ್ಳೋ ಡ್ರೆಸ್ ಹೆಂಗಿದೆ ಅಂತ ಒಂದು ಕಂಪ್ಯಾರಿಸನ್ ಬೇಕು ಮನುಷ್ಯನಿಗೆ. ಈಗ ಬೇರೆಯವ್ರ ಲೈಫ್ ಸ್ಟೈಲ್ ಹೆಂಗಿದೆ, ನಮ್ಮ ಲೈಫ್ ಸ್ಟೈಲ್ ಹೆಂಗಿದೆ, ಬೇರೆಯವ್ರ ಮನೆ ಯಾವ ರೀತಿ ಇದೆ, ನಮ್ಮ ಮನೆ ಯಾವ ರೀತಿ ಇದೆ, ಇದನ್ನ ನಾವು ಒಂದು ಮಿರರ್ ತರ ನಾವು ನೋಡ್ಕೊಳ್ಬೇಕಂತಂದ್ರೆ ನಮ್ಗೊಂದು ಕಂಪ್ಯಾರಿಸನ್ ಬೇಕು. ಈಗ ನಮ್ಮ ದೇಶ ಕೂಡ ನಾವೇನು ಇನ್ನೂ ಇವಾಗ ಏನು ಡೆವಲಪ್ ಆಗಿದ್ದೀವಿ, ಇನ್ನೂ ಹಲವಾರು ರೀತಿಯಲ್ಲಿ ಡೆವಲಪ್ ಆಗ್ಬೇಕಂತಂದ್ರೆ ಬೇರೆ ಒಂದು ದೇಶಗಳನ್ನ ನಾವು ಕಂಪ್ಯಾರಿಸನ್ ತಗೋಬೇಕಾಗುತ್ತೆ.
ಈಗ ಆ ದೇಶದ, ನಮ್ಮ ದೇಶ ಆಗಲಿ ಬೇರೆ ದೇಶ, ಯಾವ ದೇಶದ ಡೆವಲಪ್ಮೆಂಟ್ ಕೂಡ ಆ ದೇಶದ ಒಂದು ಯೂತ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಕಂಪ್ಯಾರಿಸನ್ಗೆ ನಾವು ಚೈನಾ ತಗೊಂಡಾಗ ಅಥವಾ ಬೇರೆ ದೇಶಗಳು ತಗೊಂಡಾಗ ಆ ದೇಶಗಳ ಒಂದು ಯೂತ್ ಇನ್ವಾಲ್ವ್ಮೆಂಟ್ ಆ ದೇಶವನ್ನು ಅಭಿವೃದ್ಧಿ ಪಡಿಸೋದಲ್ಲಿ ಪ್ರತಿಯೊಂದು ಸೆಕ್ಟರ್ ಅಲ್ಲಿ ಆ ಯೂತ್ ಇನ್ವಾಲ್ವ್ಮೆಂಟ್ಗೆ ಸಿಗ್ತಾ ಇರುವಂತ ಒಂದು ಪ್ರಾಶಸ್ತ್ಯ, ಆ, ಏನು ಉತ್ತೇಜನ ಇದೇನಿದೆ ಅಂತಂದ್ರೆ ಆ ದೇಶಕ್ಕೆ ಒಂದು ಪೂರಕ, ಅದು ಆ ಡೆವಲಪ್ಮೆಂಟ್ಗೆ ಅದು ಆ, ಪೂರಕ. ಹಾಗಾಗಿ ನಮ್ಮ ದೇಶದಲ್ಲೂ ಕೂಡ ಏನಪ್ಪಾ ಅಂತಂದ್ರೆ ಈಗ ಏನು ಡಿಗ್ರಿಗೆ ಫಸ್ಟ್ ಇಯರ್ ಡಿಗ್ರಿಗೆ ನೀವೆಲ್ಲ ಕೂಡ ಸೇರಿದಿರಿ, ಈ ಒಂದು ಸ್ಟೆಪ್ ನೀವು ಈಗ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಹದಿನಾರು ವರ್ಷ ತುಂಬಿ ಹದಿನೇಳು ವರ್ಷಕ್ಕೋ ಹದಿನೆಂಟು ವರ್ಷಕ್ಕೋ ಬಂದಾಗ ಅಥವಾ first year degree nineteen years ಬಂದಾಗ, ಏ ನಾನು ನೈನ್ಟೀನ್ ಇಯರ್ಸ್ ಬಂದಿದ್ದೀನಿ, ನನಗೆ ಎಂಜಾಯ್ ಮಾಡುವಂತ ಲೈಫ್ ಇದು, ತುಂಬಾ ರೀಲ್ಸ್ ಮಾಡುವಂತ ಏಜು, ಟ್ರಿಪ್ ಹೋಗುವಂತ ಏಜು, ಮತ್ತೆ ಬೈಕ್ ಸ್ಟಂಟ್ ಮಾಡುವಂತ ಏಜು, ರೇಸ್ ಮಾಡುವಂತ ಏಜು, ಈಗ ನಾನು ಮಿಸ್ ಆದ್ರೆ ಮತ್ತೆ ಏನ್ ಸಿಗಲ್ಲ ಅಂತ ನೀವು ಅಂದ್ಕೊಂಡ್ರೆ ಅದು ಖಂಡಿತ ತಪ್ಪು. ಈಗ ಏನಿದೆ ಅಂತಂದ್ರೆ ಈ ಒಂದು ಸಿಕ್ಸ್ಟೀನ್ ಇಯರ್ಸ್ ಅಥವಾ ಸೆವೆಂಟೀನ್ ಇಯರ್ಸ್ ಇಂದ up to twenty five twenty six years ವರೆಗೂ ಇದನ್ನೆಲ್ಲ ನೀವು ಕಾನ್ಸಂಟ್ರೇಷನ್ ಕಡಿಮೆ ಮಾಡಿ ಎಜುಕೇಶನ್ಗೆ ನೀವು ಅಥವಾ ನಿಮ್ಮ ಫ್ಯೂಚರ್ ಗೋಲ್ ಮೇಲೆ ನೀವು ಕಾನ್ಸಂಟ್ರೇಷನ್ ಮಾಡಿ ಆ ಗೋಲ್ ರೀಚ್ ಆಗ್ಬೇಕಂತಂದ್ರೆ ಈ ಗೋಲ್ ಅಲ್ಲಿ ಸಕ್ಸಸ್ ಆಗ್ಬೇಕಾಗುತ್ತೆ. ಅಷ್ಟು ವರ್ಷಗಳನ್ನ ನಿಮ್ಮ ಒಂದು ಪ್ರೈಮ್ ಟೈಮ್ ಅಂತ ನಾವು ಕರಿತೀವಿ, ಆ ಪ್ರೈಮ್ ಇಯರ್ಸ್ ಅಂತ ಹೇಳ್ಬಿಟ್ಟು, ಈ ಪ್ರೀಶಿಯಸ್ ಇಯರ್ಸ್. ಆ ಪ್ರೀಶಿಯಸ್ ಇಯರ್ಸ್ ಅನ್ನ ನೀವು ಇಲ್ಲಿ ನೀವು ಫುಲ್ ಪ್ಲೆಡ್ಜ್ ಆಗಿ hundred percent hundred percent full pledge ಆಗಿ ನೀವು ಎಫರ್ಟ್ ಹಾಕಿದೆ ಅದಲ್ಲಿ ಇನ್ ಇಪ್ಪತ್ತೈದು ವರ್ಷ ಆದ್ಮೇಲೆ ಎಂಬತ್ತು ವರ್ಷದವರೆಗೂ ನಿಮ್ಮ ಎಲ್ಲ ಲೈಫಲ್ಲಿ ಬರುವಂತ ಎಲ್ಲ ಎಂಜಾಯ್ಮೆಂಟ್ಸ್ ಅನ್ನ ನೀವು ಅನುಭವಿಸ್ಬೋದು. ಆದ್ರೆ ಈಗ ನೀವೇನಾದ್ರೂ ಈ ಒಂದು ಹತ್ತು ವರ್ಷ ಎಫರ್ಟ್ ಹಾಕೋದನ್ನ ನೀವು ರೀಲ್ಸ್ ಅಲ್ಲಿ, ಸ್ಟಂಟ್ಸ್ ಅಲ್ಲಿ, ಟ್ರಿಪ್ಸ್ ಅಲ್ಲಿ ಬೇಕಾಬಿಟ್ಟಿ ಟೈಮ್ ವೇಸ್ಟ್ ಮಾಡೋದ್ರಲ್ಲಿ ಏನಾದ್ರೂ ನೀವು ಸ್ಪೆಂಡ್ ಮಾಡಿದ್ರೆ ಅಂತಂದ್ರೆ ನಿಮ್ಮ ಇಡೀ ಲೈಫ್ ಏನಿರುತ್ತೆ ಎಂಬತ್ತು ವರ್ಷದವರೆಗೂ ಆ ಲೈಫ್ ಎಲ್ಲ ಕೂಡ ಒಂದು ಆವರೇಜ್ ಪರ್ಸನ್ ಲೈಫ್ ಅನ್ನ ನೀವು ಲೀಡ್ ಮಾಡ್ಬೇಕಾಗುತ್ತೆ. ಹಾಗಾಗಿ ಎಲ್ಲರಿಗೂ ಯಾರಿಗೂ ಆವರೇಜ್ ಲೈಫ್ ಇವಾಗಂತೂ ಇಷ್ಟ ಇಲ್ಲ. ಇವಾಗ ಇರುವಂತ ಟೆಕ್ನಾಲಜಿಯಲ್ಲಿ ಈಗ ಇರುವಂತ ಕಂಪನಿ ಎಲ್ಲರೂ ಕೂಡ ಆ, ಬೇರೆ ದೇಶಗಳ ಒಂದು ಕಲ್ಚರ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಸೊ ಅಲ್ಲಿ ಹಂಗಿರೋಣ, ಹಿಂಗಿರೋಣ, ಅಪ್ಗ್ರೇಡ್ ಆಗೋಣ, ನಮ್ಮ ಮನೆ ಹಂಗಿರ್ಬೇಕು, ನಮ್ಮ ಲೈಫ್ ಸ್ಟೈಲ್ ಹಂಗಿರ್ಬೇಕು, ನಮ್ಮ ಉದ್ಯೋಗ ಹಂಗಿರ್ಬೇಕು, ಜೊತೆಗೆ ಸಂಪಾದನೆ ಕೂಡ ಹಂಗಿರ್ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇರುವಂತ ಟೈಮಲ್ಲಿ ಎಲ್ಲಿ ಎಫರ್ಟ್ ಹಾಕ್ಬೇಕಾಗುತ್ತೆ? ಎಜುಕೇಶನ್ ಮೇಲೆ ಎಫರ್ಟ್ ಹಾಕ್ಬೇಕಾಗುತ್ತೆ. ಹಾಗಾಗಿ ನಾನೆಲ್ಲ ಇವತ್ತು ಏನು ಯೂತ್ ಎಲ್ಲ ಇವತ್ತು the Young youth ಅಂತ ನಾವು ಕರಿತೀವಿ, ಫೈರ್ ಬ್ರ್ಯಾಂಡ್ಸ್ ನೀವೆಲ್ಲ. ಸೊ ಹಾಗಾಗಿ ಏನ್ ಇವತ್ತೆಲ್ಲ ಇದ್ದೀರಿ, ನಿಮ್ಗೆ ದೊಡ್ಡ ಅವಕಾಶ ಏನಪ್ಪಾ ಅಂತಂದ್ರೆ ಈಗ ಈ ಡಿಗ್ರಿ ಅನ್ನೋದು, ಈ ಪದವಿಯನ್ನ ಪಡ್ಕೊಂಡ್ಮೇಲೆ ನೀವು ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನ ನೀವು ರೀಚ್ ಮಾಡ್ಬೋದು, ಒಳ್ಳೆ ಒಳ್ಳೆ ಉದ್ಯೋಗಗಳನ್ನ ನೀವು ಪಡ್ಕೋಬಹುದು, ಒಳ್ಳೆ ಸ್ಟಾರ್ಟ್ಅಪ್ ಕಂಪನಿಗಳನ್ನ ಸ್ಟಾರ್ಟ್ ಮಾಡ್ಬೋದು. ಅರ್ಥ ಆಯ್ತಲ್ಲ? ಈಗ ಆ, ನಾನು ಹೇಳಕ್ಕೇನಂತಂದ್ರೆ ಈಗ ಸರ್ಕಾರ ಮಟ್ಟದಲ್ಲೂ ಕೂಡ ಈಗ ಉದ್ಯೋಗಗಳನ್ನ ಕಾಲ್ ಮಾಡುವಂಥದ್ದು ಕಡಿಮೆ ಆಗಿದೆ. ಈಗ ಅಷ್ಟಾಗಿ ಇವಾಗ K S, I A S ಆ ಥರ ತಗೊಳ್ತಿದ್ದಾರೆ. ಈಗ ಟೀಚರ್ಸ್ ಕೂಡ ಎಷ್ಟೋ ವರ್ಷಗಳಾಗೋಯ್ತು sir, normal primary teachers, high school teachers ಕೂಡ. ಸೊ ಅಂಥ ಟೈಮಲ್ಲಿ ನಮ್ಗೆ ಏನು ಬೇಕಪ್ಪ ಅಂತಂದ್ರೆ ನಾವೇ ಸೆಲ್ಫ್ ಆಂಟರ್ಪ್ರಿನರ್ಸ್ ಆಗಬೇಕು. ಪ್ರತಿಯೊಬ್ಬನು ಆಂಟರ್ಪ್ರಿನರ್ ಥರ ಬೆಳಿಬೇಕಂತಂದ್ರೆ ಇಲ್ಲಿ ನಾವು ನಾಲೆಡ್ಜನ್ನು ಗೇನ್ ಮಾಡಬೇಕಾಗುತ್ತೆ. ಡಿಗ್ರಿ ಆದಮೇಲೆ ಈಗ ಯಾವುದೇ ಎನಿ ಡಿಗ್ರಿ, ಈಗ ಆರ್ಟ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಅಥವಾ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅಥವಾ ಕಾಮರ್ಸ್ ಆಗಿರ್ಬೋದು, ಆಯಾ ಫೀಲ್ಡಲ್ಲಿ ನೀವು ಡೆಪ್ತ್ ಆಗಿ ಸ್ಟಡಿ ಮಾಡಿಕೊಂಡಾಗ ನಿಮ್ಮದೇ ಆದಂಥ ಒಂದು ಫೀಲ್ಡಲ್ಲಿ ನೀವು ಹೋಗಿ ಲ್ಯಾಡರನ್ನು ಕಟ್ಬೋದು. ನಿಮ್ಗಾಗ ಒಂದು ಒಂದು ದೊಡ್ಡ ಒಂದು ಒಂದು ಏನು ಹೇಳ್ತಾರೆ ಅಂದ್ರೆ ಒಂದು ಸಂಸ್ಥಾನನ ಅಥವಾ ಒಂದು ಜರ್ನಿಯನ್ನು ನೀವು ಕಟ್ಬೋದು. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಕಡೆ ಎಲ್ಲ ಇವತ್ತು ಹೆಣ್ಮಕ್ಳು ಕೂಡ ನಾನು ಹೇಳಬಲ್ಲೆ, ನಮ್ಮ ದೇಶದಲ್ಲಿ ಈಗ ಪ್ರತಿಯೊಬ್ಬರು ಇವಾಗ ನೀವು ಮೊಬೈಲ್ಸ್ ಇರೋದ್ರಿಂದ ಪ್ರತಿಯೊಬ್ಬರು ಒಲಿಂಪಿಕ್ಸ್ ಅನ್ನ ನೋಡೇ ನೋಡ್ತೀರಾ. ಈಗ ಅಮೆರಿಕ ಏನ್ ಮಾಡುತ್ತಂದ್ರೆ ಒಂದು two fifty, two forty, three ninety, two ನೈಂಟಿವರೆಗೂ ಅವರು ಒಂದೊಂದು ಒಲಿಂಪಿಕ್ಸ್ ಅಲ್ಲಿ ಗೋಲ್ಡ್ ಮೆಡಲ್ಸ್ ಅನ್ನ ಹೊಡಿತಾರೆ. ಆದ್ರೆ ಅದು ಕಾಂಪಿಟಿಷನ್ ಆಗಿ ಈ ಕಡೆಯಿಂದ ಚೈನಾ, ಜಪಾನ್, ಕೊರಿಯಾ ಈ ಕಡೆ ಎಲ್ಲ ಬರ್ತಾರೆ, ಕಾಂಪಿಟಿಷನ್ ಆಗಿ ಮೆಡಲ್ಸ್ ಅನ್ನ ತಗೊಳ್ತಿದ್ದಾರೆ. ಈಗ ನಮ್ಮ ಇಂಡಿಯಾದಲ್ಲಿ ನೋಡ್ಕೊಂಡಾಗ ನಮ್ಗೆ ಬೆರಳೆಣಿಕೆ ಅಷ್ಟೇ ನಮ್ಗೆ ಏನೋ ಮೆಡಲ್ಸ್ ಅನ್ನ ಸಿಗ್ತಾ ಇದೆ. ಕಾರಣ ಏನಪ್ಪಾ ಅಂತಂದ್ರೆ ಇನ್ವಾಲ್ವ್ಮೆಂಟ್ ಕಡಿಮೆ. ಇನ್ವಾಲ್ವ್ಮೆಂಟ್ ಕಡಿಮೆ ಅಂದ್ರೆ ಇವಾಗ ನೀವೆಲ್ಲ ಕೂಡ ಆ, ಓದೋರ ಜೊತೆಗೆ ಸ್ಪೋರ್ಟ್ಸ್ ಅಲ್ಲಿ ಕೂಡ ನೀವು ಇನ್ವಾಲ್ವ್ಮೆಂಟ್ ತೋರಿಸ್ಬೇಕು. ದೇಶವನ್ನ, ರಾಜ್ಯವನ್ನ ರೆಪ್ರೆಸೆಂಟ್ ಮಾಡಬೇಕು. ರೆಪ್ರೆಸೆಂಟ್ ಮಾಡಿದಾಗ ಆ ದೇಶಕ್ಕೆ ಒಂದು ಆ, ಏನು ರೆಸ್ಪೆಕ್ಟ್ ಬರುತ್ತೆ, ನಿಮ್ಮ ಫ್ಯಾಮಿಲಿಗೆ ರೆಸ್ಪೆಕ್ಟ್ ಬರುತ್ತೆ, ನಿಮ್ಮ ಕರಿಯರ್ ಕೂಡ ಡೆವಲಪ್ ಆಗುತ್ತೆ. ಈಗ ಎಷ್ಟು ನಾವು ಓದೋದ್ರಲ್ಲಿ ಕರಿಯರ್ ಡೆವಲಪ್ ಆಗ್ತೀವೋ ಅಷ್ಟೇ ಕರಿಯರ್ ಸ್ಪೋರ್ಟ್ಸ್ ಅಲ್ಲಿ ಕೂಡ ಇರುತ್ತೆ. ಇವು ಎಲ್ಲದಕ್ಕೂ ಕೂಡ ಇವೆಲ್ಲ ಕೂಡ ನಿಮ್ಗೆ ಸಿಗುವಂತ ಅವಕಾಶ ಏನಿದೆ, ಇವೆಲ್ಲ ಕೂಡ ಬೆಳ್ಕೊಳ್ಳೋದಕ್ಕೆ ಆ, ನಿಮ್ಗೆ ಎಲ್ಲ ಅವಕಾಶ ಸಿಗುತ್ತೆ ಅಂದ್ರೆ ಈ ಸ್ಥಾನ.